Hello everyone, welcome back Izna's YouTube channel. Friends, ಹೇಗಿದ್ದೀರಾ? ಇವತ್ತು ಈ ವಿಡಿಯೋದಲ್ಲಿ ಸ್ಪೆಷಲ್ ಸರ್ಪ್ರೈಸ್ ಸಹ ಉಂಟು. ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಬೆಳಿಗ್ಗೆ ಮನೆ ಕೆಲಸ ಎಲ್ಲ ನಾನು ಮುಗಿಸಿ ಫ್ರೆಶ್ ಆಗಿ ನಾಷ್ಟ ತಿಂದು ಡ್ಯೂಟಿಗೆ ಹೋಗುವ ಅಂತೇಳಿ ಹೋಗ್ತಾ ಇರೋದು ಫ್ರೆಂಡ್ಸ್. ಇವತ್ತು ನಮ್ಮ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗಿ, 5 ವರ್ಷ ಒಟ್ಟಿಗೆ ನಾವು ಇದ್ದು, ಅವಳಿಗೆ ಬ್ರೈಡ್ ಟು ಬಿ ಮಾಡುವ ಅಂತೇಳಿ ನಾವು ಪ್ಲ್ಯಾನ್ ಮಾಡಿರ್ತೇವೆ ಮೊದಲೇ. ಹಾಗೆ ನಾವು ದನಿಯ ಸರ್ ಹತ್ರ ಕೇಳಿ ಮೊದಲೇ ಹೇಳಿರ್ತೇವೆ. ಹಾಗೆ ಅವರು ಓಕೆ ಅಂತ ಹೇಳ್ತಾರೆ. ಹಾಗೆ ನಾವು ಎಲ್ಲರೊಟ್ಟಿಗೆ ಸುರತ್ಕಲ್ಲಿಗೆ ಹೋಗಿ ಅಲ್ಲಿ ಒಬ್ಬರು ಮಾವಿನಕಾಯಿ ಮಾರ್ತಾಯಿದ್ರು. ನನಗೆ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಹಾಗೆ ಆ ವಿಡಿಯೋವನ್ನು ಸಹ ನಾನು ಮಾಡ್ತೇನೆ. ಮತ್ತು ಇವರು ಒಂದು ಕಡೆ ಬ್ರೈಡಲ್ಗೆ ಬೇಕಾದ ಐಟಮ್ಗಳು ತರಲಿಕ್ಕೆ ಹೋಗಿರ್ತಾರೆ. ಹಾಗೆ ನಾವೆಲ್ಲರೂ ಒಟ್ಟಿಗೆ ಆಗಿ ಹೋಗ್ತಾ ಇರುವುದು. ನಾನು ಯಾವ ಕೆಫೆಗೆ ಹೋಗ್ತೇನೆ ಅಂತ ಹೇಳಿದರೆ, ಸುರತ್ಕಲಲ್ಲಿರುವ ಫ್ಲೇವರ್ ಆಫ್ ಸ್ಪೈಸಿ ಕೆಫೆಗೆ ಹೋಗ್ತಾ ಇರೋದು. ಇದು ಕೆಫೆ ಇರುವಂಥ ಬಿಲ್ಡಿಂಗ್. ನಾವೆಲ್ಲರೂ ಒಟ್ಟಿಗೆ ಆಗಿ ಸುರತ್ಕಲಲ್ಲಿ ಒಟ್ಟಿಗೆ ಹೋಗ್ತಾ ಇರೋದು. ಹಾಗೆ ಅವಳು ಸಹ ಮೊದಲೇ ಅಲ್ಲಿ ಬಂದಿರ್ತಾಳೆ, ಇನ್ನೊಬ್ಬಳು ಅವಳನ್ನು ಕರ್ಕೊಂಡು ಬರ್ತಾಳೆ. ಅವಳನ್ನು ಕಣ್ಣು ಮುಚ್ಚಿ ನಾವು ಈ ಥರ ಸರ್ಪ್ರೈಸ್ ಕೊಡುವ ಅಂತೇಳಿ ಅವಳಿಗೆ ಸ್ವಲ್ಪ ಸಹ ಐಡಿಯಾ ಇರಲ್ಲ. ಅವಳು ಅಷ್ಟೊಂದು ಶಾಕ್ ಆಗ್ತಾಳೆ. ನೋಡಿ ಸಹ ತುಂಬ ಖುಷಿ ಪಡ್ತಾಳೆ. ಮತ್ತು ಇವಳು ಕೇಕ್ ಹಿಡ್ಕೊಂಡು ಬರ್ತಾಳೆ. ಇವಳನ್ನು ಸಹ ನೋಡಿ ಅವಳು ತುಂಬ ಶಾಕ್ ಆಗ್ತಾಳೆ. ಅಂದರೆ ಇವಳು ಬರ್ತಾಳೆ ಅಂತೇಳಿ ಅವಳು ಸ್ವಲ್ಪ ಸಹ ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಅವಳನ್ನು ನೋಡ್ತಾಳೆ, ಮತ್ತು ಆಚೆ ನೋಡಿ ಸೀದಾ ಹೋಗ್ತಾಳೆ. ಅಂದರೆ ಶಾಪಲ್ಲಿ ಆದರೂ ಸಹ ಇವಳು ಎಲ್ಲರಿಗೂ ಸಹ ಬೇಕಾದವಳು. ಅಂದರೆ ಅಷ್ಟು ಯಾರಿಗಾದರೂ ಸ್ವಲ್ಪ ಏನಾದರೂ ಆದರೆ ಎಲ್ಲದಕ್ಕಿಂತ ಮೊದಲು ಇವಳು ಇರ್ತಾಳೆ. ಹಾಗಾಗಿ ಇವಳು ನೆಕ್ಸ್ಟ್ ಮತ್ತು ಮ್ಯಾರೇಜ್ ಆಗುವವಳು, ಅವಳ ಹತ್ರನೇ ನಾವು ಬ್ರೈಡ್ ಟು ಬಿ ಅಂತೇಳಿ ಹಾಕಿಸ್ತೇವೆ. ಹಾಗೆ ಇಬ್ಬರು ಸಹ ನಿಂತು ಒಂದು ಫೋಟೋಶೂಟೆಲ್ಲ ನಾವು ಒಟ್ಟಿಗೆ ಮಾಡ್ತೇವೆ. ಅವಳನ್ನು ಕೇಕ್ ಹಿಡ್ಕೊಂಡು ಸಹ ನಾವು ವೀಡಿಯೋ ಮಾಡ್ತೇವೆ. ಎಲ್ಲರೂ ತುಂಬ ಖುಷಿ ಖುಷಿಯಿಂದ ನಾವು ಮಾತಾಡ್ತಾ ತಮಾಷೆ ಮಾಡ್ತಾ ಇದ್ವಿ. ಹಾಗೆ ಇವಳು ಕೇಕ್ ಸಹ ಕಟ್ ಮಾಡಿ ಎಲ್ಲರೂ ಅವಳು ಬೇಕಾ ಬೇಕಂತೇಳಿ <laughs> ಇದು ಮಾಡ್ತಾ ಇದ್ಲು, ಆಟ ಆಡಿಸ್ತಾ ಇದ್ಲು. ಹಾಗೆ ಅಷ್ಟೊಂದು ಇವಳಂದರೆ ಅಷ್ಟೊಂದು ಏನೋ ಎಲ್ಲರಿಗೂ ಇದು ಪ್ರೀತಿ ಥರ. ಶಾಪಲ್ಲಿ ಆದರೂ ಸಹ ಹಾಗೇನೆ, ಕಸ್ಟಮರಲ್ಲಿ ಆದರೂ ಸಹ ಹಾಗೆ. ಕಸ್ಟಮರ್ ಬಂದು ಸಹ ಇವಳನ್ನೇ ಕೇಳೋದು, ಆ ಥರ ಇವಳ ಬಾಯಿಗೆ ಎಲ್ಲರೂ ಕೇಕ್ ಸಹ ಕೊಡ್ತಾರೆ. ಹಾಗೆ ನಾವು ಮೊದಲಿನ ದಿನವೇ ಕೆಫೆಗೆ ಬಂದು ಆರ್ಡ್ರ್ ಮಾಡಿರ್ತೇವೆ ಕೆಲವು ಐಟಮ್ಗಳಂದರೆ ನನಗೆ ರಿಟರ್ನ್ ಬರಬೇಕಲ್ಲ, ಹಾಗೆ ನನಗೆ ಬಸ್ಸು ಸಹ ಫೈನಲಿ ನನಗೆ ಸಿಗಲ್ಲ. ಹಾಗೆ ಹಾಗೆ ನಾವು ಮೊದಲೇ ಎಲ್ಲ ಆರ್ಡ್ರ್ ಮಾಡಿರ್ತೇವೆ. ನಾವು ಬಂದು ಕಾಲು ನಿಮಿಷ ಬಿಟ್ಟು ನಮ್ಮ ಐಟಮ್ ಎಲ್ಲ ತಂದು ರೆಡಿ ಇರಬೇಕಂತೇಳಿ. ಹಾಗೆ ಫೈನಲಿ ಅವರು ಸಹ ಎಲ್ಲ ರೆಡಿ ಮಾಡಿರ್ತಾರೆ ನಮಗೆ, ಮತ್ತು ಅವರು ಫುಡ್ಡೆಲ್ಲ ತಂದು ಕೊಡ್ತಾರೆ. ನೋಡಿ, ನಾವು ಏನೆಲ್ಲ ಫುಡ್ ಆರ್ಡ್ರ್ ಮಾಡಿರ್ತೇವೆ ಅಂತೇಳಿ. ಈ ಫುಡ್ಡೆಲ್ಲ ನಾವು ಮೊದಲೇ ಆರ್ಡ್ರ್ ಮಾಡಿರ್ತೇವೆ. ಹಾಗೆ ನಮಗೆ ತುಂಬ ಸುಲಭ ಆಯಿತು.
ಅದು ನಾವು ಫೋಟೋಶೂಟ್ ಮಾಡುವಾಗನೇ ಸಾಧಾರಣ ಟೈಮ್ ತಗೊಂಡಿರ್ತೇವೆ. ಇದು ತಣ್ಣಗಾಗಿ ಸಹ ಇರ್ತದೆ. ಪಿಜ್ಜಾ ಎಲ್ಲ ಬಿಸಿ ಬಿಸಿ ಇರುವಾಗನೇ ತಿನ್ನಲಿಕ್ಕೆ ಸಹ ತುಂಬ ಖುಷಿ ಆಗ್ತದೆ. ಆದರೆ ಅವರು ಕೇಳಲೇ ಇಲ್ಲ, ಅಷ್ಟು ಫೋಟೋ ತೆಗೆಯುವುದರಲ್ಲೇ ಬ್ಯುಸಿಯಲ್ಲಿದ್ದರು. ಮತ್ತು ನಾನಾದರೂ ಸಹ ಹಾಗೇನೆ ಫೋಟೋ ತೆಗೀತಾ ಎಲ್ಲ ಇದ್ದೆ ಒಟ್ಟಿಗೆ ನಾವು ಸೇರಿ. ಅಂತೂ ನಮಗೆ ಅವತ್ತಿನ ದಿನ ತುಂಬ ಖುಷಿ ಅಂದರೆ ತುಂಬ ಖುಷಿ. ಅವಳ ಮುಖದಲ್ಲಿ ಒಂದು ನಗು ಸಹ ನೋಡಿ ಸಹ ನಮಗೆ ಖುಷಿಯಾಯಿತು. ಅಂದರೆ ಅವಳು ತುಂಬ ತೋರಲ್ಲ, ಹಾಗಾಗಿ ಅವಳಿಗೇನೆ ಒಂಥರ ಬೇಸರದಲ್ಲಿ ನಾವು ಹೇಳ್ತಾ ಇದ್ವಿ, ನೀನು ಯಾಕೆ ಟೆನ್ಷನ್ ಮಾಡೋದು, ಆಗುವ ಟೈಮಲ್ಲಿ ಆಗ್ತದೆ ಅಂತೇಳಿ. ಹಾಗೆ ಇದು ಸಡನ್ ಬಂದ ಅವಳಿಗೆ ಒಂದು ಸಡನ್ನಲ್ಲಿ ಒಂದು ವಾರದಲ್ಲಿ ಎಂಗೇಜ್ಮೆಂಟ್ ಆಗಿ, ಅದೇ ಒಂದು ವಾರದಲ್ಲಿ ಈಗ 10-15 ದಿನ ಇರೋದು ಮದುವೆಗೆ. ಆಗಸ್ಟ್ 9ಗೆ ಮದುವೆ ಅವಳದು. ಮದುವೆಗೆ ಹೋಗ್ಬೇಕಂತೆಲ್ಲ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ದೇವೆ, ಮೆಹಂದಿಗೆ ಮ್ಯಾರೇಜಿಗೆಲ್ಲ ಹೋಗ್ಬೇಕಂತೇಳಿ. ನೋಡಬೇಕು ಏನಾಗ್ತದಂತೇಳಿ ಇನ್ಶಾ ಅಲ್ಲಾ. ಹಾಗೆ ಫೈನಲಿ ನಾನು ಹೊರಡ್ತೇನೆ ಅಂತ ಹೇಳ್ತೇನೆ, ಅಂದರೆ ನನಗೆ ಟೈಮ್ ಆಗಿರ್ತದೆ, ನಾನು ಹೋಗ್ತೇನೆ ಅಂತ ಹೇಳಿ. ಅವರಲ್ಲಿ ಸಹ ಇರ್ತಾರೆ ತುಂಬ ಹೊತ್ತು. ಹಾಗೆ ಫೈನಲಿ ಹೋಗುವ ಮೊದಲು ಒಂದು ಸೆಲ್ಫಿ ತಗೊಳ್ಳುವ ಅಂತೇಳಿ ನಾನು ಅಲ್ಲಿ ಅವರ ಹತ್ರ ಸೆಲ್ಫಿ ತೆಕ್ಕೊಂಡು ಟಾಟಾ ಬಾಯ್ ಬಾಯ್ ಅಂತೇಳಿ ಮಾಡಿ ಬಸ್ ಹತ್ತೇನೆ. ತುಂಬ ಮಿಸ್ ಸಹ ಮಾಡ್ತೇನೆ ನಾನು, ಏನು ಮಾಡೋದು, ಬಸ್ ಇಲ್ಲಲ್ಲ ಅಂತೇಳಿ ನಾನು ಬರ್ತೇನೆ. ಫೈನಲಿ ಮನೆಗೆ ಬಂದು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ನಾನು ಕೂತು ಏನಾದರೂ ಒಂದು ತಿಂಡಿ ಮಾಡುವ ಅಂತೇಳಿ ಹಾಗೆ ಹೊರಡಿ ಅಡುಗೆ ಮನೆಗೆ ಹೋಗ್ತೇನೆ ನೋಡುವ ಅಂತೇಳಿ. ಫೈನಲಿ ನಾನು ವೆಜ್ ಕ್ಯಾರೆನ್ ಡಾಗ್ ಅಂತೇಳಿ ಒಂದು ಐಟಮ್ ಮಾಡ್ತೇನೆ. ಇದು ನಿಮಗೆ ತೋರಿಸ್ತೇನೆ ಯಾವ ಥರ ಮಾಡೋದಂತೇಳಿ. ಚೀಸಿಗೆ ಚಿಕನನ್ನು ಇಟ್ಟು ರೋಲ್ ಮಾಡಿ ಈ ಥರ ನೀಟಾಗಿ ರೋಲ್ ಮಾಡಿ, ಮತ್ತು ಒಂದು ಬೌಲಿಗೆ ಬೇಯಿಸಿದ ಬಟಾಟೆಯನ್ನು ಹಾಕಿ ಅದನ್ನು ಅದರ ಮೇಲೆ ಸ್ವಲ್ಪ ಉಪ್ಪು, ಬೇಯಿಸುವಾಗಲೇ ಹಾಕಬೇಕು, ನಾನು ಮರ್ತೋಗಿರ್ತೇನೆ. ಹಾಗೆ ಸ್ವಲ್ಪ ಉಪ್ಪು, ಕರಿಮೆಣಸಿನ ಹುಡಿ, ಯಾವುದು ನಿಮಗೆ ಏನು ಹುಡಿ ಬೇಕು ನೀವು ಹಾಕ್ಬೋದು. ನಾನಿಲ್ಲಿ ಮೆಣಸಿನ ಹುಡಿ ಸಹ ತಗೊಳ್ತೇನೆ ಖಾರಕ್ಕೋಸ್ಕರ. ನೋಡಿ, ಇದನ್ನು ನಾನು ಮ್ಯಾಶ್ ಸಹ ಮಾಡ್ತೇನೆ. ಮೂರು ನಾಲ್ಕು ಹುಡಿಗಳು ಮಾತ್ರ ಹಾಕೋದು, ನಿಮಗೆ ಯಾವುದು ಬೇಕಾದರೂ ನೀವು ಚಾಯ್ಸ್ ಮಾಡ್ಬೋದು, ಹಾಕ್ಬೋದು. ಆಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಸಹ ಸಾಸ್ ಹಾಕ್ತೇನೆ, ಅದನ್ನು ಸಹ ಮ್ಯಾಶ್ ಮಾಡ್ತೇನೆ. ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿ. ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದುಂಟು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆಮೇಲೆ ಅದನ್ನು ನೀವು ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಸಹ ಹಾಕಿ, ಅದು ನಮಗೆ ಒಳ್ಳೇದು ಕಾಣ್ತದೆ ನಾವು ಫ್ರೈ ಮಾಡಿ ತಗೊಳ್ಳುವಾಗ. ಹಾಗೆ ಅದನ್ನು ಮತ್ತೆ ನೀವು ಈ ಥರ ಲೆಟ್ಟಿಸ್ ಕೈಯಲ್ಲೇ ಸ್ವಲ್ಪ ಇದು ಮಾಡಿ, ಮಾಡಿಟ್ಟಂತಹ ಚಿಕನ್ ಚೀಸ್ ಇದನ್ನು ರೋಲನ್ನು ಇದರ ಮೇಲೆ ಇಟ್ಟು ಈ ಥರ ನೋಡಿ, ಈ ಥರ ಫ್ರೈ ಇದು ಮಾಡಿ ಫುಲ್ ಕವರ್ ಮಾಡಿ ನೋಡಿ ಯಾವ ಥರ ನಾವು ವೀಡಿಯೋದಲ್ಲಿ ತೋರಿಸ್ತೇನೆ, ಮತ್ತು ನಿಮಗೆ ಗೊತ್ತಾಗ್ಬೋದು ಯಾವ ಥರ ಕಾಣ್ತದೆ ಅಂತೇಳಿ. ಅದನ್ನು ನಾನು ಎಗ್ ಒಂದು ಬೌಲಿಗೆ ಒಂದು ಎಗ್ಗನ್ನು ಹಾಕಿ ಅದನ್ನು ಸಹ ನಾನು ಮ್ಯಾಶ್ ಇದು ಮಾಡಿ ಅದರ ಮೇಲೆ ಇಟ್ಟಿರ್ತೇನೆ. ಅದನ್ನು ಸಹ ನಾನು ಅದಕ್ಕೆ ಡಿಪ್ ಮಾಡಿ ನೋಡಿ, ಈ ಥರ ಡಿಪ್ ಮಾಡಬೇಕು. ಸರಿಯಾಗಿ ಡಿಪ್ ಮಾಡಿ, ಇಲ್ಲದಿದ್ದರೆ ಅದು ನಿಮಗೆ ಇದಾಗ್ತದೆ ನೋಡಿ. ಫೈನಲ್ ಸರಿಯಾಗಿ ಆಮೇಲೆ ಬ್ರೆಡ್ ಕ್ರಮ್ಸ್ ಮೇಲೆ ಡಿಪ್ ಮಾಡಿ ತೆಗೀರಿ. ಈ ಥರ ಒಳ್ಳೆಯದಾಗ್ತದೆ, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ಮತ್ತೊಂದು ಟೂತ್ ಪಿಕ್ಕನ್ನು ತಗೊಂಡು ಈ ಥರ ಅದಕ್ಕೆ ಹಾಕಿ ನೋಡಿ ಫೈನಲಿ ಯಾವ ಥರ ಬಂತು ಅಂತೇಳಿ. ಒಂದು ಪ್ಯಾನಿಗೆ ಆಯಿಲ್ ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ನೀವು ಆಯಿಲ್ ಬಿಸಿ ಮಾಡಿ ಫಸ್ಟ್, ಅಂದರೆ ಅದು ಒಂದೇ ಸಲ ಮತ್ತು ನಿಮಗೆ ಇದಾಗ್ತದೆ. ರೆಡಿ ಮಾಡಿಟ್ಟಂತಹ ವೆಜ್ಜನ್ನು ನೀವು ಈ ಇದಕ್ಕೆ ಕುದಿದ ಎಣ್ಣೆಗೆ ನೀವು ಹಾಕಿ ಫ್ರೈ ಮಾಡಿ. ಲೋ ಫ್ಲೇಮಲ್ಲಿ ಡಿಫ್ರೆನ್ಸ್ ಆದಷ್ಟು ನಮಗೆ ಚಿಕನ್ ಇದು ಬೆಂದು ಸಿಗಬೇಕಲ್ಲ, ಹಾಗಾಗಿ. ನೋಡಿ ಯಾವ ಅದನ್ನು ಮತ್ತೆ ತಿರುಗಿಸಿ ಸಹ ಹಾಕಿ, ಎರಡು ಕಡೆ ಸಹ ನಮಗೆ ಒಂದೇ ರೀತಿ ರೆಡಿಯಾಗಿ ಸಿಗಬೇಕು. ಹಾಗಾಗಿ ಅದನ್ನು ನೀವು ತಿರುಗಿಸಿ ಸಹ ಹಾಕಿ, ಮೆಲ್ಲ ಮಾತ್ರ ತುಂಬ ಜಾಗ್ರತೆಯಿಂದ ಮಾಡಿ. ನೋಡಿ ಫ್ರೆಂಡ್ಸ್ ಯಾವ ಥರ ಅಂತೇಳಿ ಫೈನಲಿ ಇದು ರೆಡಿಯಾಗಿ ಸಿಕ್ಕಿದೆ. ಅದಕ್ಕೆ ನಾನು ಸ್ವಲ್ಪ ಮೈನಸ್ ಹಾಕಿ ಗಾರ್ನಿಷ್ ಮಾಡಿಡ್ತೇನೆ. ತಿನ್ನಲಿಕ್ಕೂ ಸಹ ಅಷ್ಟು ರುಚಿಕರವಾಗಿ ಸಹ ಉಂಟು. ಒಂದ್ಸಲ ನೀವು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನಾನು ತುಂಬ ಸುಸ್ತಾಗಿರ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೇನೆ. Take care, bye bye. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.